Friends, welcome back to my YouTube channel. Hi, hello, ನಮಸ್ತೆ friends, welcome back to my YouTube channel. ಇವತ್ತು ನಮ್ಮಮ್ಮ ಬಂದು ಟೊಮೊಟೊ ಬಾತ್ನ ಮಾಡ್ತಿದ್ದಾರೆ. ಅದು ಯಾವ ರೀತಿ ಮಾಡ್ತಾರೆ ಅಂತ ನೋಡ್ಕೊಂಬರೋಣ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ನೋಡ್ತಾ ಇರ್ತೀರ, ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
अब अपने वाल देखो तो नहीं भाई।
कट कर गजब। मार बाप स्पेशल। कट कर।
ನೋಡಿ ಫ್ರೆಂಡ್ಸ್, ಇಲ್ಲಿ ಚಟ್ನಿಗೋಸ್ಕರ ಇಲ್ಲಿ ಒಂದೆರಡು ಬೆಳ್ಳುಳ್ಳಿ ಹಾಕ್ಕೊಂಡು ಅದಕ್ಕೆ ಚಕ್ಕೆ, ಲವಂಗ, ಕಾಳುಮೆಣಸು, ಶುಂಠಿ ಹಾಗೆ ಕಾಯಿ ತುರಿ, ಸ್ವಲ್ಪ ಟೊಮೊಟೊನ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಒಗ್ಗರಣೆ ಹಾಕ್ಕೋಬೇಕು. ಅವರು ಇದೇ ರೀತಿ ಅಡುಗೆಗಳನ್ನ ಮಾಡೋದು. ಹಾಗಾಗಿ ಅವರು ಯಾವ ರೀತಿ ಮಾಡ್ತಾರೋ ಅದೇ ರೀತಿ ನಾನು ವೀಡಿಯೋಗಳನ್ನ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ. ಜನರ ಕಾಲ ತುರೆಮಣಿ ಮತ್ತು ತುರ್ದಿರ देखना चंदा. ये अपने दादी नो यूज करते थे जो सुना मा जन्ना ते यूज कर लेना तोनी बड़वड़ी जमलेचे लास्ट टाइम मना ना कोणी एक बड़वड़ी पर हरीशान हरीशान गुंडी मने तेनी बड़वड़ी या तुरेमणिया. <laughs> ओड शशी पाले नांचो थामा. ಕೊಡಿ.
उगडे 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 बेटा बेटा टोनो टोनो टोनो
नांको ना नपा जीवन गोगो केली. हाँ काय चुमा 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 चे ऊपर आले घाला का
बेटा
यशी बेली.
तेने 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 अजी मुझे फर्क नहीं की अजी मुझे फर्क नहीं गुमे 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 गुमे
मुंडा फाड़ा काय बी नींद करेनी कोणा पापा
मुझे फोटो जाके कोई दिक्कत है। देखो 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 कता ना फर्क नहीं देखो फटा फटा
घाल
मरना के रोड़ा
कोण यशी के बाबा बाबा ना केरवडा का ना केरवडा मोटो सदेरू बनाया
ना के रोड़ा तेनो ना के रोड़ा तेनो
ना यशी बेली करन ओ
बाक्षे
बाक्षेमा घाल जत्रा मोठे होगोस के
घाल के।
घाल.
ನೆಕ್ಸ್ಟ್ ಉಪ್ಪು, ನೆಕ್ಸ್ಟು ಅರಿಶಿಣ. ನೋಡಿ ಫ್ರೆಂಡ್ಸ್, ಯಾರಿಗೆಲ್ಲ ನಮ್ಮ ಈ ಅಡುಗೆಗಳು ಇಷ್ಟ ಆಗುತ್ತೋ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿಗೆ ಏನು ಹೇಳೋಕ್ಕೆ ಹೋಗಲ್ಲ ನಾನು. ನಮ್ಮ ಮನೇಲಿ ಯಾವ ರೀತಿ ಸಿಗುತ್ತೋ ಪದಾರ್ಥಗಳು ಅದರಲ್ಲಿ ನಾವು ಅಡುಗೆಗಳನ್ನ ಮಾಡ್ತೀವಲ್ಲ, ಅದನ್ನೇ ನಾನಿಲ್ಲಿ ಅಪ್ಲೋಡ್ ಮಾಡಿ ಪೋಸ್ಟ್ ಮಾಡ್ತೀನಿ. ನಾನು ಯಾವುದೇ ರೀತಿ ನೋಡಿ ಕಲಿತು ಮಾಡ್ತಾಯಿಲ್ಲ. ನನಗೂ ಸಹ ಅಷ್ಟಕ್ಕೊಂದು ಅಡುಗೆ ಬರಲ್ಲ. ಅಮ್ಮ ಮಾಡ್ತಾಯಿರ್ತಾರಲ್ಲ, ಅದನ್ನೇ ನಾನು ವೀಡಿಯೋ ಮಾಡ್ಕೊತೀನಿ ಅಷ್ಟೇ. ನಾವಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ನಾವು ಖಾರದ ಪುಡಿ ಮತ್ತು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀವಿ.
देखे।
ಒಬ್ಬೊಬ್ಬರು ಒಂದೊಂದು ರೀತೀಲಿ ಅಡುಗೆಗಳನ್ನ ಮಾಡ್ತಾರೆ, ಅವ್ರವ್ರ ಟೇಸ್ಟಿನ ಪ್ರಕಾರ ಅಡುಗೆಗಳನ್ನ ಮಾಡ್ಕೊಂಡು ತಿಂತಾರೆ. ಅದೇ ರೀತಿ ನಮ್ಮಮ್ಮ ಅವರಿಗೆ ತಲೆಯಲ್ಲಿ ಏನು ಬರುತ್ತೋ ಅದೇ ರೀತಿ ಅಡುಗೆ ಮಾಡೋದು. ಅವರಿಗೆ ಇದೇ ರೀತಿ ಟೊಮೊಟೊ ಬಾತ್ ಮಾಡಿ ರೂಢಿ, ಹಾಗಾಗಿ ಅವರು ಇದೇ ರೀತಿಯೇ ಟೊಮೊಟೊ ಬಾತ್ ಮಾಡಿ ನಮಗೆ ಕೊಡ್ತಾಯಿದ್ರು. ಇವಾಗಲೂ ಅವ್ರು ಯಾವ ರೀತಿ ಮಾಡ್ತಾರೋ ಅದೇ ಅಡುಗೆ ನಮಗೆ ತುಂಬಾ ಇಷ್ಟ ಆಗುತ್ತೆ. ನೋಡಿ, ನಾವಿವಾಗ ಮಸಾಲೆ ರುಬ್ಬಿರೋ ಖಾರನ ಹಾಕ್ಕೊಂಡು, ಏನಪ್ಪ ಇಂಥ ಒಲೆಯಲ್ಲಿ ಅಡುಗೆ ಮಾಡ್ಕೊಂಡು ತಿಂತಾರೆ ಅಂತ ಇದು ಮಾಡಬೇಡಿ, ಆಲಸ್ಯ ಮಾಡಬೇಡಿ. ನಿಜ ಹೇಳ್ತೀನಿ, ತುಂಬಾ ರುಚಿಯಾಗಿರುತ್ತೆ ಈ ರೀತಿ ಅಡುಗೆ ಮಾಡ್ಕೊಂಡು ತಿನ್ನೋದ್ರಿಂದ. ಒಂದು ಸಲ ಟ್ರೈ ಮಾಡಿ ನೋಡಿ, ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂಥವ್ರು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗೂ ಇರುತ್ತೆ. ಇಷ್ಟಪಟ್ಟು ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ಇದು ನಮ್ಮಮ್ಮ ಸ್ಪೆಷಲ್ ಟೊಮೊಟೊ ಬಾತ್. ನೋಡಿ ಫ್ರೆಂಡ್ಸ್, ಸುಮಾರು ದಿನಗಳ ಆದಮೇಲೆ ನಾವು ಟೊಮೊಟೊ ಬಾತ್ನ ಮಾಡ್ತಾಯಿದ್ದಿದ್ದು. ನೋಡಿ, ಈ ರೀತಿ ಕುದಿ ಬರಬೇಕು, ಚೆನ್ನಾಗಿ ಬೇಯಬೇಕು. ಅಂದರೆ ಬಟಾಣಿ ಕಾಳು ಹಾಗೆ ಟೊಮೊಟೊ ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿ ಬೆಂದಾದಮೇಲೆ
शेती परतला नाही बा.
ನಾವು ಕಾಲೇಜಿಗೆ ಹೋಗ್ತಾ ಇದ್ದಾಗ ನಮ್ಮಮ್ಮ ಈ ರೀತಿ ತಿಂಡಿಗಳನ್ನ ಮಾಡಿಕೊಡೋರು. ಅಂದರೆ ಒಂದು 2-3 ವರ್ಷ ಆಗೈತೆ. ಇವಾಗ ಫಸ್ಟು ಅಷ್ಟು ದಿನಗಳಾದಮೇಲೆ ಇವಾಗಲೇ ಫಸ್ಟ್ ಮಾಡ್ತಾಯಿರೋ ಟೊಮೊಟೊ ಬಾತು. ತುಂಬಾ ಚೆನ್ನಾಗಿ ಮಾಡಿದರು. ಇಷ್ಟು ದಿನಗಳಾದರೂ ಮಾಡಿರೋ ತಿಂಡಿ.
ನಿಮಗೆ ಯಾರಿಗಾದರೂ ಈ ರೀತಿ ಮಾಡ್ಕೊಂಡು ತಿನ್ನೋದು ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ. ಬಲವಂತಾಗೇನಿಲ್ಲ, ಒಂದು ಸಲ ಟ್ರೈ ಮಾಡಿ ನೋಡಿ.
ಜೋರು ಎಣ್ಣೆ.
ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನನ್ನ ಎಲ್ಲ ವೀಡಿಯೋಗಳನ್ನ ಸ್ಕಿಪ್ ಮಾಡ್ದಲೇ ನೋಡಿ ಫ್ರೆಂಡ್ಸ್, ತುಂಬಾ ಇಷ್ಟ ಆಗುತ್ತೆ. ತುಂಬ ಒಳ್ಳೆ ಒಳ್ಳೆ ಅಡುಗೆಗಳನ್ನ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ ಹಾಕಿದ್ದೀನಿ. ಜೊತೆಗೆ ಇನ್ನು ಮುಂದೆನೂ ಸಹ ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಹಾಕ್ತೀನಿ. ನಮ್ಮಮ್ಮ ಮಾಡೋ ಪ್ರತಿಯೊಂದು ಅಡುಗೆನೂ ತೋರಿಸ್ತಾ ಇರ್ತೀನಿ. ಫ್ರೆಂಡ್ಸ್, ಟೊಮೊಟೊ ಬಾತ್ ರೆಡಿ ಆಗ್ತಿದೆ. ಇನ್ನು ಸ್ವಲ್ಪ ಹೊತ್ತು ಬೇಯಿಸಿದ್ರೆ ಟೊಮೊಟೊ ಬಾತ್ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ನಮ್ಮನೆ ಸ್ಪೆಷಲ್ ಟೊಮೊಟೊ ಬಾತು. ಅಂದರೆ ಸರಿ ಸುಮಾರು ಒಂದು 2 ವರ್ಷದ ಮೇಲೆ ಆಗಿರಬೇಕನ್ಸುತ್ತೆ ನಾವು ಈ ರೀತಿ ಟೊಮೊಟೊ ಬಾತನ್ನ ಮಾಡ್ಕೊಂಡು ತಿಂದು ನಮ್ಮ ಮನೆಯಲ್ಲಿ ನಮ್ಮ ಅಪ್ಪಾಜಿ ಅಮ್ಮನ ಜೊತೆ. ಅದಾದಮೇಲೆ ಇದೇ ಫಸ್ಟು ಮಾಡ್ತಾಯಿರೋದು ಟೊಮೊಟೊ ಬಾತನ್ನ. ರೆಡಿ ಆಯಿತು. ಇವಾಗೇನೇ ಇದ್ದರೂ ಊಟ ಮಾಡಿದ್ದಾದಮೇಲೆ ಸಿಗ್ತೀನಿ. ಓಕೆನಾ ಫ್ರೆಂಡ್ಸ್?
ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಟೊಮೊಟೊ ಬಾತ್ನ ನಾವು ಇದೇ ರೀತಿ ಮಾಡೋದು. ತುಂಬಾ ಚೆನ್ನಾಗೈತೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಮ್ಮಮ್ಮ. ಇಷ್ಟ ಆದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗೈತೆ. ಇದೇನಪ್ಪ ಈ ಇಷ್ಟ ಆದರೆ ಮಾತ್ರ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗೈತೆ. ನಾವು ಇದೇ ರೀತಿ ಟೊಮೊಟೊ ಬಾತ್ನ ಮಾಡೋದು ಮನೆಯಲ್ಲಿ ಪ್ರಿಪೇರು.
ಈ ಒಲೆಯಲ್ಲಿ, ಈ ಥರ ಒಲೆಯಲ್ಲಿ ನಾವು ಅಡುಗೆ ಮಾಡಿದ್ದೀವಿ ಅಂತ ಇದು ಮಾಡಬೇಡಿ, ತುಂಬಾ ಟೇಸ್ಟಿ ಆಗೈತೆ. ಕಟ್ಟಿಗೆ ಒಲೆಯಲ್ಲಿ ಮಾಡಿರೋದು ತುಂಬಾ ಚೆನ್ನಾಗೈತೆ ಟೊಮೊಟೊ ಬಾತ್. ಒಂದ್ಸಲ ಟ್ರೈ ಮಾಡಿ ನೋಡಿ.
ಅವಲಕ್ಕಿ ಪಲಾವ್ करत के बेमान के तरकारी से कट करना के ना, रियली तरकारी से कट करना के ना, ಒಗ್ಗರಣೆ करना के ना, पानी घालना के ಗೊಜ್ಜು करना के ना, ಅವಲಕ್ಕಿ ಅವಲಕ್ಕಿ भेळ लागतो गुज ಅವಲಕ್ಕಿ ಪಲಾವ್ पुन्हा पप्पा
ಪಲಾವ್ ಅವಲಕ್ಕಿ ऐसा करा तुम्हाला करायचं.
रियली देखा ओपन पण बरं.
ಅವಲಕ್ಕಿ ಶೇಂಗಾ ಪಟ್ಟಲ್ಲ ನಾನು ಸರಿ ಅಂತ ಕನ್ನಡ ಒಳ್ಳೆ ಮಕ್ಕಳು.
ಬಾರಿ ದಾಳಿ ಕಿರಕೊಂಡು ಪಪ್ಪ थोडं कोणी ಹೋಳಿಗೆ ಕತ್ತಿದೆ ಬಿಸಿ ಆಗೈತಿ ಪುನಃ ಪಪ್ಪ ತಾನು ನಾಲ್ಕು ಹೋಟೆಲ್ ಪಾಡ್ಮಿಕ್ ಮೇಲೆ ಸಾಧಾರಣ ಕರ್ಕೊಂಡು ಕಸ ಫೋನ್ ಪುನಃ ಪಪ್ಪ.
तू काय पाहिजे?
ಅಂಗು ಇಂಗು ಕಾಣ್ತೈತಿ.
मेसेज तुझा होणार. पुन्हा बोला, पुन्हा बोला, पुन्हा बोला.
ಚೂರು ಕೋತಿ ಬಡಿವಾ. ಸಖತ್ತಾಯ್ತು ಪುನಃ ಪಪ್ಪ. ಆ ಚಪ್ನ ಸಖತ್ತಾಯ್ತು.
ಯಾಕಂದ್ರೆ ಸಪ್ಪು ಹಾಲಿ ಮತ್ತ.
ಆತ ಪುನಃ ಪಪ್ಪ. एक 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 थोडा नाही एवढा दी म्हणजे सब कोणच नगाणे घालते आता ना पप्पा बोटी नाणे.
ಸವಾಲ್ ಹಲವು ಕಡೆ ಚಿಕ್ಕ ದಿನ ಮನ ಪಡ ಕೊಟ್ಟೆ ಕೊಟ್ಟೆ ಘಾತು.
गला येतो.
आणि का तो कोणी
कधी गाडी टोमॅटो भात जरा बन्ना किती देखो.
देख आई सुद्धा नाही सुद्धा.
खाचे.
इथे पेर कापे नाही असो ध्यान होतं सट सट जाल करत चिडा जातो असला की नाही.
आता नडीना जाल
पाणी कधी आपण महिला ना.
बापना जरी.
फलाव म्हणून दोन.
ಪುರ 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 ಪುರ.
पडे मात करत.